ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ.
ನಿನದೇ ನೆನಪು ದಿನವೂ ಮನದಲ್ಲಿ.
ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಹೇಳಿ ಅವರೇ ದೇವರಾಗಿದ್ದಾರೆ. ಇಂದಿಗೂ ಕರುನಾಡಿನ ಮನೆ ಮನೆಗಳಲ್ಲೂ ಜೀವಂತವಾಗಿದ್ದಾರೆ ನಮ್ಮ ಪುನೀತ್ ರಾಜ್ಕುಮಾರ್. ಅಪ್ಪು ಅಮರ. power star puneeth rajkumar ಅಂದರೆ ನಿಜವಾಗ್ಲೂ ಒಂದು ಪವರೇ. ಈ ವಿಡಿಯೋದಲ್ಲಿ ಏನೇನಿದೆ ಗೊತ್ತಾ? ಅಪ್ಪುವಿನ ಸ್ಮಾರಕ, ವರನಟ rajkumar smaraka, ಅವರು ನಟಿಸಿದ ರೋಲ್ ಬಗ್ಗೆ ಒಂದು ಝಲಕ್, look about more than 200 cinemas, ಅನ್ನದಾತೆ ಪಾರ್ವತಮ್ಮರವರ ಸ್ಮಾರಕ, ರಾಜ್ಕುಮಾರ್ ಸಿನಿಮಾ ಇನ್ಸ್ಪೈರ್ ಆಗಿ ಹಿರಿಯರಿಗೆ ಉಲ್ಲಾಸದ free Goa tour, thanks to ನಮ್ಮ ಕನ್ನಡ ಸಂಘ.
ಗೋಕರ್ಣದಿಂದ ಗೋವಾವರೆಗೆ ಸುಮಾರು 100 ಜನರ ಹಿರಿಯರನ್ನ ಕರ್ಕೊಂಡೋಗಿ ಅವ್ರನ್ನ ಮುದಗೊಳಿಸುವಂಥ, ಪ್ರಫುಲ್ಲಗೊಳಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಗೆ ನಮಿಸಿ ಅವರ ಒಂದು ಚಿತ್ರದ ಆಶಯವನ್ನು ತಿಳಿಸುವಂಥ ಕೆಲಸಕ್ಕೆ ನಾವು ಮುಂದಾಗಿದ್ದೀವಿ.
ಅಂಡ್ ಆಲ್ಸೋ ಅಪ್ಪು ಜಾತ್ರೆ ಜಾತ್ರೆ ಜಾತ್ರೆ. ಹಾಯ್ ಫ್ರೆಂಡ್ಸ್, ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. Welcome to SUPRITH TALKIES. ನಾನಿವತ್ತು ಡಾಕ್ಟರ್ ರಾಜ್ಕುಮಾರ್ ಮತ್ತು ಅಪ್ಪು ಅವರ ಸ್ಮಾರಕ ನೋಡೋದಕ್ಕೆ ಬಂದಿದ್ದೀನಿ. ನಾನಿಲ್ಲಿ ತುಂಬ ದಿನದಿಂದ ವಿಡಿಯೋ ಮಾಡಬೇಕು ಅಂತ ಆಸೆ ಪಟ್ಟಿದ್ದೆ. ನಾನು ಇಲ್ಲಿಗೆ ತುಂಬಾ ಸಲ ಬಂದಿದ್ದೀನಿ, ಆದ್ರೆ ವಿಡಿಯೋ ಮಾಡಕ್ಕೆ ಆಗಿರ್ಲಿಲ್ಲ. ಇವತ್ತು ವಿಡಿಯೋ ಮಾಡಿ ನಿಮ್ಗೆ ತೋರ್ಸೋ ಚಾನ್ಸ್ ಸಿಕ್ಕಿದೆ. ಬನ್ನಿ ಒಳಗಡೆ ಹೋಗಿ ಅಪ್ಪು ಅವ್ರಿಗೆ ನಮಸ್ತೆ ಮಾಡೋಣ.
ಇಂದು ಆನಂದನ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ.
ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕದಲ್ಲಿ ನಾನು ನನ್ನ ಫ್ರೆಂಡ್ ಮೋಹಿತ್ ಗುಲಾಬಿ ಹೂವು ಪರ್ಚೇಸ್ ಮಾಡಿ ಒಳಗಡೆ ಹೋದ್ವು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಡಾಕ್ಟರ್ ರಾಜ್ಕುಮಾರ್ ರವರ ಮಗನಾದ ಪುನೀತ್ ರವರು ಬಾಲಕನಾದಾಗಲೇ ಇವರು ಆ್ಯಕ್ಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರು ಬಾಲನಟನಾಗಿ ನಟಿಸಿದ ಚಿತ್ರಗಳು ಭಕ್ತ ಪ್ರಹ್ಲಾದ, ಪ್ರೇಮದ ಕಾಣಿಕೆ, ಭಾಗ್ಯವಂತ, ವಸಂತ ಗೀತ, ಚಲಿಸುವ ಮೋಡಗಳು, ಎರಡು ನಕ್ಷತ್ರಗಳು, ಯಾರಿವನು, ಬೆಟ್ಟದ ಹೂವು, ಪರಶುರಾಮ್. ಬೆಳೆದ ಮೇಲೆ ಈಗ ಕರ್ನಾಟಕ ರತ್ನವಾಗಿದ್ದಾರೆ.
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಪುನೀತ್ ಅವರು ಅಪ್ಪು ಸಿನಿಮಾದ ಮೂಲಕ ಫುಲ್ ಸ್ಟ್ರಾಂಗ್ ಹೀರೋ ಆದರು. ಇವರು ನಟಿಸಿದ ಅನೇಕ ಸಿನಿಮಾಗಳು ಸೂಪರ್ ಹಿಟ್ ಆಗಿದೆ. ಅದೆಲ್ಲ ಒಳ್ಳೆ ಸಂದೇಶ ಕೊಡುವ ಸಿನಿಮಾಗಳಾಗಿದೆ. ಪುನೀತ್ ಅವರು ನಿಜವಾಗಲೂ ನಟ ಸಾರ್ವಭೌಮ. ಡ್ಯಾನ್ಸ್ನಲ್ಲಿ ಫಸ್ಟು, ಆ್ಯಕ್ಟಿಂಗಲ್ಲಿ ಫಸ್ಟು, ಹಾಗೆ ಸಿಂಗಿಂಗ್ನಲ್ಲೂ ಫಸ್ಟು. ಪುನೀತ್ ಅವರು ಒಬ್ಬ ಹೃದಯವಂತ ಪರೋಪಕಾರಿ. ಇವರು ಮೈಸೂರಿನ ಶಕ್ತಿಧಾಮ ಆಶ್ರಮದಲ್ಲಿ ಅನೇಕ ಹೆಣ್ಣು ಮಕ್ಕಳಿಗೆ ಆಶ್ರಯ ನೀಡಿದ್ದಾರೆ.
ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು ಕೈಯ ಕೊಟ್ಟು ಓಡಿ ಹೋದನು.
ಹುಟ್ಟಿದರೆ ಕನ್ನಡ ನಾಡಲ್ಲೇ, ಮತ್ತೆ ಹುಟ್ಟಬೇಕು ನಾನಿಲ್ಲೇ.
ಈಗ ಕನ್ನಡ ಸಂಘದವರು ಮಾಡ್ತಾ ಇರೋ ಹಿರಿಯರ ಮನಸ್ಸು ಉಲ್ಲಾಸ ಮಾಡೋದಿಕ್ಕೆ ಗೋವಾ ಪ್ರವಾಸ ಬಗ್ಗೆ ಮಾತಾಡ್ತೀನಿ.
ಗೋವಾ ಬನ್ನಿ ಬನ್ನಿ ಎನ್ನುತ್ತಿದೆ ಗೋವಾ, Love in Goa, ಗೆಳೆಯರ ಸ್ವರ್ಗವೇ ಗೋವಾ.
ಅಪ್ಪು ಅವರು ನಟಿಸಿದ ರಾಜ್ಕುಮಾರ್ ಸಿನಿಮಾದ ಸನ್ನಿವೇಶದಂತೆ ಆಶ್ರಮದಲ್ಲಿ ಇರುವ ವಯಸ್ಸಾದವ್ರಿಗೆ ಅವರು ಮನಸ್ಸಿಗೆ ಮುದ ನೀಡಲು ಪುನೀತ್ ಅವರು ಅವರಿಗೆ ಗೋವಾ ಟೂರ್ಗೆ ಕರ್ಕೊಂಡು ಹೋಗ್ತಾರೆ. ಅದೇ ಕಾನ್ಸೆಪ್ಟ್ ಪ್ರಕಾರ ಇಲ್ಲಿ ಒಂದು ಕನ್ನಡ ಸಂಘದವರು ಹಿರಿಯರಿಗೆ ಅವರನ್ನು ಉಲ್ಲಾಸಪಡಿಸಲು ಗೋವಾ ಮತ್ತೆ ಮುಂತಾದ ಟೂರಿಸ್ಟ್ ಸ್ಪಾಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ಯಾರು ಎಲ್ಲಿಗೆ ಹೇಗೆ ಅವ್ರ ಬಾಯಿಂದನೇ ಕೇಳೋಣ.
ಬಂಧುಗಳೇ, ನಾನು ರಮೇಶ್ ಗೌಡ ಅಂತೇಳಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಅಧ್ಯಕ್ಷರು. ನಾಡು ನುಡಿ ನೆಲ ಜಲ ಭಾಷೆಯ ಬಗ್ಗೆ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ವಿಶೇಷವಾಗಿ ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರದಿಂದ ಪ್ರೇರಣೆಯಾಗಿ ಅನೇಕ ಅವರ ಮೌಲ್ಯವನ್ನು ಅಳವಡಿಸ್ಕೊಂಡಂಥವ್ರು ನಾವು. ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಅವರ ರಾಜಕುಮಾರ ಚಿತ್ರದಿಂದ ಒಂದು ಈ ವೃದ್ಧರನ್ನು ಗೌರವಿಸಬೇಕು, ಹಿರಿಯರನ್ನ ಗೌರವಿಸಬೇಕು ಅನ್ನುವಂಥ ಸದಾಶಯವನ್ನು ನಾವು ಬಿತ್ತಬೇಕು ಅಂತೇಳಿ ಕಳೆದ 3 ವರ್ಷಗಳಿಂದ ಹಿರಿಯರನ್ನು ಒಂದು ಪ್ರವಾಸಕ್ಕೆ ಕರ್ಕೊಂಡು ಹೋಗುವಂಥ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಮೊದಲ 2 ವರ್ಷ ಕುಂಭಕೋಣಂ ಕರ್ಕೊಂಡು ಹೋಗಿದ್ವಿ, ಅದಾದ ಮೇಲೆ ಈಸಾ ಟೆಂಪಲ್ ಕರ್ಕೊಂಡು ಹೋಗಿದ್ವಿ. ಈ ಬಾರಿ ಗೋಕರ್ಣದಿಂದ ಗೋವಾವರೆಗೆ ಸುಮಾರು 100 ಜನರ ಹಿರಿಯರನ್ನು ಕರ್ಕೊಂಡೋಗಿ ಅವ್ರನ್ನ ಮುದಗೊಳಿಸುವಂಥ, ಪ್ರಫುಲ್ಲಗೊಳಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಸಮಾಧಿಗೆ ನಮಿಸಿ ಅವರ ಒಂದು ಚಿತ್ರದ ಆಶಯವನ್ನು ತಿಳಿಸುವಂಥ ಕೆಲಸಕ್ಕೆ ನಾವು ಮುಂದಾಗಿದ್ದೀವಿ. ವಿಶೇಷವಾಗಿ ಇವತ್ತು SUPRITH TALKIES ಚಾನೆಲ್ನವರು ಈ ಒಂದು ಕಾರ್ಯಕ್ರಮವನ್ನು ನಮ್ಮನ್ನು ಪ್ರೀತಿಯಿಂದ ಮಾತನಾಡಿಸಿ ಇದನ್ನು ಪ್ರಸಾರ ಮಾಡ್ತೀವಿ ಅಂದಿದ್ದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಇದೀಗ ಉದಯೋನ್ಮುಖವಾಗಿ ಚಲನಚಿತ್ರಗಳಲ್ಲಿ ನಡೆಸುವಂಥ ಸುಪ್ರೀತ್ಗೆ ಕೂಡ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಶುಭ ಕೋರ್ತದೆ. ಹಲವಾರು ಚಿತ್ರಗಳಲ್ಲಿ ನಡೆಸುವಂಥ ಅವಕಾಶಗಳು ಸಿಗಲಿ, ಆ ಪುಟ್ಟ ಹುಡುಗನ ದಮ್ಮರವಾಗಿ ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ರಾಜ್ಕುಮಾರ್ ಸಮಾಧಿಯ ಬಳಿ ಅವ್ರನ್ನೇ ನಾನು ಶುಭ ಹಾರೈಸ್ತೀನಿ.
Thank you.
ಈ ರೀತಿಯ ಅನೇಕ ಅಪ್ಪುವಿನ ಬಗ್ಗೆ ಬೇರೆಯವರಿಗೆ ಒಳ್ಳೆಯದಾಗುವ ರೀತಿಯಲ್ಲಿ ಕಾನ್ಸೆಪ್ಟ್ ಬಗ್ಗೆ ಯೋಚನೆ ಮತ್ತು ಯೋಜನೆ ಮಾಡೋಣ.
ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ.
ರಕ್ಷಣಾ ವೇದಿಕೆ ನಮ್ಮ ಕನ್ನಡ ಪರ ಸಂಘಟನೆ ಎಲ್ಲ ನಮ್ಮ ಇವರಿಂದ ಶುಭ ಹಾರೈಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇವರು ಯುವ ಸ್ಟಾರ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಬೆಳಗಲಿ ಅಂತ ನಾವು ಒಂದು ಆಶೀರ್ವಾದ ಮಾಡ್ತೇವೆ.
Thank you.
ನಾನು ಸ್ಟುಡಿಯೋದಲ್ಲಿ 2 ಸತಿ ಅಪ್ಪು ಅವ್ರನ್ನ ಮೀಟ್ ಮಾಡಿದ್ದೀನಿ. ಅವರು ಅವ್ರ ಮನೆ ಹುಡ್ಗನ್ ಥರನೇ ನೋಡಿಕೊಂಡ್ರು. ನನಗೆ ತುಂಬ ಖುಷಿ ಆಯಿತು.
ಅಪ್ಪು ಸರ್ ಅಂದರೆ ಇಷ್ಟ ಅಲ್ವಾ ಎಲ್ಲರಿಗೂ? ಅಪ್ಪು ಅಂತಂದರೆ ಒಂದು ಖುಷಿ ಅಷ್ಟೆ.
ಇವರು ಕನಸುಗಾರ್ತಿ, ಕಾದಂಬರಿ ಪ್ರಿಯೆ, ವರನಟ ರಾಜ್ಕುಮಾರ್ ಅವರ ಮುದ್ದಿನ ಹೆಂಡತಿ, ಅಪ್ಪುವಿನ ಅಮ್ಮ, ನಿರ್ಮಾಪಕಿಯಾಗಿ ಎಷ್ಟೋ ಜನರಿಗೆ ಕೆಲಸ ಕೊಟ್ಟು ಸಾಕಿದ ಮಹಾನ್ ತಾಯಿ ಪಾರ್ವತಮ್ಮನವರು. ಕನ್ನಡ ಚಿತ್ರರಂಗದ ಧ್ರುವತಾರೆ, ವರನಟ ಎಂದು ಹೆಸರಾದವರು ನಮ್ಮ ಅಣ್ಣ ಅವರು. ಭಾರತ ಚಿತ್ರರಂಗ ಇತಿಹಾಸದಲ್ಲೇ ಅಳಿಸಲಾಗದ ಹೆಸರು ಅದೇ ಡಾಕ್ಟರ್ ರಾಜ್ಕುಮಾರ್.
ಸಾಧನೆ ಬಹಳ ಅಲ್ಪ, ಸಾಧಿಸಬೇಕಾಗಿರೋದು ಸಾಗರದಷ್ಟು ಅಂತ ಹೇಳ್ತಾರೆ ನೋಡಿ. ಒಂದು ತೃಪ್ತಿ ಅನ್ನುವಂಥದ್ದು ಇವತ್ತವರೆಗೂ ನೀವು ರಾಜ್ಕುಮಾರ್ಗೆ ಸಿಕ್ಕಿಲ್ಲ. ಹಗಲು ರಾತ್ರಿ ಅದನ್ನೇ ಯೋಚನೆ ಮಾಡ್ತಾ ಇದ್ದಾನೆ, ಚೆನ್ನಾಗಿ ಪಾಠ ಮಾಡ್ಬೇಕಲ್ಲ ಅನ್ನೋ ಒಂದು ಹುಚ್ಚು ಬಿಟ್ರೆ ಬೇರೆ ಇನ್ನೇನು ನನಗಿಲ್ಲ.
ಏನು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ಕೊಂಡೆ ನೀವು ದೇವ್ರಾಗೋದ್ರಿ. ನಮಗ್ ಗೊತ್ತು ನಿಮ್ಮ ಥರ ಸಾಧನೆ ಮಾಡೋದಕ್ಕೆ ಯಾರಿಂದ ಸಾಧ್ಯ ಹೇಳಿ. ಅಷ್ಟಲ್ದೆ ಹೇಳ್ತಾರಾ ನೀವು ವರನಟ ಅಂತ.
ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಅಪ್ಪು ಬಗ್ಗೆ ಎರಡು ಮಾತು.
ಅಪ್ಪು ಬಗ್ಗೆ ಏನ್ ಮಾತಾಡೋದು? Appu great. Appu is great, every time great, ever is great ಅಲ್ವಾ? ಹಾಗೆ ಬದುಕಬೇಕು, ಇನ್ನೊಬ್ರಿಗೋಸ್ಕರ ಬದುಕೋದು ಅಪ್ಪು ಜೀವನ. ಓಕೆ.
Doctor Rajkumar ಅಂದ್ರೇ ಒಂದು ಶಕ್ತಿ. 200ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿರುವ ಡಾಕ್ಟರ್ ರಾಜ್ಕುಮಾರ್ ಅವರು ಒಬ್ಬ ನಟರಾಗದೆ ಒಳ್ಳೆ ಸಿಂಗರ್ ಕೂಡ. ಅವರು ಹಾಡಿರುವ ಚಿತ್ರಗೀತೆ, ಭಾವಗೀತೆ, ಭಕ್ತಿಗೀತೆಗಳು ಇಂದಿಗೂ ಎಂದೆಂದಿಗೂ ಜನಪ್ರಿಯ. ರಾಜ್ಕುಮಾರ್ ಅವರಿಗೆ ಗೌರವ ಡಾಕ್ಟರೇಟ್, ಪದ್ಮಭೂಷಣ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಕರ್ನಾಟಕ ರತ್ನ ಮುಂತಾದ ಪ್ರಶಸ್ತಿಗಳು ದೊರಕಿದೆ. ಇವರು ನಟಿಸಿದ ಕೆಲವೊಂದು ಸಿನಿಮಾಗಳ ಹೆಸರನ್ನ ನಾನು ಹಾಗೆ ಹೇಳ್ಕೊಂಡು ಹೋಗ್ತೀನಿ. ಸಿಪಾಯಿ ರಾಮು, ತ್ರಿಮೂರ್ತಿ, ನಾನಿನ್ನ ಬಿಡಲಾರೆ, ಬಹುದೂರ್ ಗಂಡು, ಸನಾದಿ ಅಪ್ಪಣ್ಣ, ತಾಯಿಗೆ ತಕ್ಕ ಮಗ, ಗಿರಿಕನ್ಯೆ, Immadi Pulakeshi, Jeevana Chaitra, operation diamond rocket, Jedara Bale Halu Jenu, Bhakta Prahlada, Ranadheera Kanteerava, Kaviratna Kalidasa, Ondu Muttina Kathe, Beedi Basavanna, Bangarada Hoovu, Jeevana Chaitra, Daari Tappida Maga, Shabdavedi, ಇನ್ನೂ ಅನೇಕ. ರಾಜ್ಕುಮಾರ್ ಅವರ ಕುಟುಂಬ ಅನೇಕ ವರ್ಷಗಳ ಹಿಂದೆನೆ ನೇತ್ರದಾನ ಮಾಡೋದಕ್ಕೆ ನಿರ್ಧಾರ ಮಾಡಿದ್ರಂತೆ. ಅಣ್ಣವರ ನೇತ್ರದಾನ ಮಾಡಿ ಇಬ್ಬರಿಗೆ ಮತ್ತು ಅಪ್ಪು ಅವರು ನೇತ್ರದಾನ ಮಾಡಿ ನಾಲ್ವರಿಗೆ ಬೆಳಕಾದರು. ರಾಜ್ಕುಮಾರ್ ಅವರ ಮತ್ತೊಬ್ಬ ಮಗ ರಾಘವೇಂದ್ರ ರಾಜ್ಕುಮಾರ್ ಅವರು ಗೆಲುವೇ ಗೆಲುವೆ ಅಂತ ಸ್ಟಾರ್ಟ್ ಮಾಡಿ
ಗೆಲುವೆ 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 ನಮಗೆಂದೆಂದಿಗೂ ಗೆಲುವೆ.
ನಂಜುಂಡಿ ಕಲ್ಯಾಣ ಸಿನಿಮಾದಲ್ಲಿ ರೆಕಾರ್ಡ್ ಮಾಡಿದ್ರು. ಮತ್ತೊಬ್ಬ ಸೂಪರ್ ಸ್ಟಾರ್ ಶಿವಣ್ಣ ಬಗ್ಗೆ ನಾನು ಹೇಳ್ಬೇಕಾಗಿಲ್ಲ.
ಬಿಟ್ಟು ಬಿ ಎಂದು ಹಾಡುವ ಹೊಸ ಹಕ್ಕಿಯು ನೋಡಿದೆ.
ಈಗಲೂ ಕೂಡ ಅವರು ನಟಿಸಿದ ಸಿನಿಮಾಗಳೆಲ್ಲ ಸೂಪರ್ ಹಿಟ್ ಆಗ್ತಾ ಇದೆ. ಅಪ್ಪು ಅವರನ್ನು ದರ್ಶನ ಮಾಡಲು ಬೇರೆ ಬೇರೆ ಊರಿಂದ ಜನ ಬರ್ತಾ ಇದ್ದಾರೆ. ನಮ್ಮ ಅಪ್ಪು ಜೊತೆಗಿರೋದ ಜೀವ, ಆದರೆ ಎಂದೆಂದಿಗೂ ಜೀವಂತ, ಹೃದಯವಂತ.
ನೋಡಿದ್ರಲ್ಲ ನಮ್ಮ ಹೃದಯವಂತ ಅಪ್ಪುನ, ಅಪ್ಪುಗೆ ಅಪ್ಪುನ ಸಾಟಿ.
ಅವ್ರ ಮುಂದೆ ಯಾರು ಸಮ ಇಲ್ಲ.
ನಮಸ್ಕಾರ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.